ಕೊಕೊನಟ್ ಅಂದರೆ ತೆಂಗಿನ ಚಿಪ್ಪಿಂದ ಮಾಡಿರೋದು. ಇದಕ್ಕಿನ್ನ ಬೇರೆ ಏನು ಉಪಯೋಗ ಮಾಡಿಲ್ಲ.
ಇದೊಂದು ಬಾಟಲ್ ಒಳಗಡೆ ಬೆಳೆಯುವಂಥ ಗಿಡ. ಇದಕ್ಕೆ ಈ ಬಾಟಲೇ ಪ್ರಪಂಚ. ಸೊ ಈ ಬಾಟಲ್ ಒಳಗಡೆನೆ ಇದಕ್ಕೆ ಬೇಕಾದಂಥ ನೀರು, ಬೇಕಾದ ಪೋಷಕಾಂಶಗಳೆಲ್ಲದೂ ಸಿಗುತ್ತೆ. ಆ್ಯಂಡ್ ಇದು ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ವರ್ಷಾನುಗಟ್ಟಲೆ ಬೆಳೆಯುತ್ತೆ.
ಆದರೆ ಮೇಜರಾಗಿ ಈ ಥರ ಮಾಡಬೇಕಾದ್ರೆ ನಮಗೆ ಬರೋ ಚಾಲೆಂಜಸ್ ಏನಂತ ಅಂತಂದರೆ ಹೇಗೆ ಮಾರ್ಕೆಟಿಂಗ್ ಮಾಡಬೇಕಂತ. So this is a one best place to market a play product ಅಂತ ನನಗನ್ಸುತ್ತೆ.
ನಂಬರ್ ತಕೊಂಡು ಹೋಗ್ತಾ ಇದ್ದಾರೆ. ಸೊ ಅದೇ ಒಂದು ಖುಷಿ, ನೋಡುವಾಗಲೇ ಖುಷಿ ಆಗುತ್ತೆ.
ಮುಖ್ಯವಾಗಿ ದೇವದಾಸಿ ತಾಯಂದಿರು ತಮ್ಮ ವಸ್ತುಗಳನ್ನು ತಗೊಂಡು ಬಂದು ಇಲ್ಲಿ ಮಾರಾಟ ಮಾಡೋದು.
ಸುಗ್ಗಿ ಅಂದರೆ ಸಾಮಾನ್ಯ ನಾವು ನಮ್ಮ ಬೆಳೆಗಳನ್ನ ಬೆಳೆದು ನಾವು ಸುಗ್ಗಿ ಮಾಡೋದು ಅಂತ ಒಂದು ಸಾಂಪ್ರದಾಯಿಕವಾಗಿ ನಾವು ಹಂಗೆ ಪರಿಗಣಿಸ್ತೀವಿ.
ಸುಗ್ಗಿ ಈವೆಂಟ್ ಆಗ್ತಿದೆ. ಇದೊಂದು ಬದುಕು ಸಂವಾದದ ಅಲುಮ್ನೈ ಮೀಟಿಂಗು, ವರ್ಷಕ್ಕೆ ಒಂದೇ ಸಲ ಆಗುವಂಥದ್ದು. ಮೇಜರಾಗಿ ಇಲ್ಲಿ ಅಲುಮ್ನೈ ಸ್ಟೂಡೆಂಟ್ಸ್ ಎಲ್ಲರೂ ಗ್ಯಾದರ್ ಆಗ್ತೀವಿ. ಜೊತೆಗೆ ಒಂದಷ್ಟು ಜನ ಅವ್ರಿಗೆ ಅವ್ರದ್ದೇ ಆಗಿರುವಂಥ ಒಂದು ಸ್ಟಾರ್ಟಪ್ ಮಾಡಬೇಕಂತ ಅವರಿಗೆ ಅವ್ರದ್ದು ಕ್ರಿಯೇಟಿವ್ ಬೇಸ್ಡಾಗಿ ಒಂದಷ್ಟು ಪ್ರಾಡಕ್ಟ್ಸ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರು ಬೈ ಹ್ಯಾಂಡ್ ಅಥವಾ ಬೈ ಗ್ರೂಪ್ ಮಾಡ್ತಾ ಇದ್ದಾರೆ. ಆದರೆ ಮೇಜರಾಗಿ ಈ ಥರ ಮಾಡಬೇಕಾದ್ರೆ ನಮಗೆ ಬರೋ ಚಾಲೆಂಜಸ್ ಏನಂತ ಅಂತಂದರೆ ಹೇಗೆ ಮಾರ್ಕೆಟಿಂಗ್ ಮಾಡಬೇಕಂತ.
ಈ ಸರಿದು ಸುಗ್ಗಿ ಹಬ್ಬದ ವಿಶೇಷತೆ ಏನಂದರೆ, ಯಂಗ್ ಎಂಟರ್ಪ್ರೆನರ್ಸ್ ಯಾರಿದ್ದಾರೆ ಅವ್ರಿಗೆ ಸ ಪ್ರಮೋಟ್ ಮಾಡಬೇಕು ಅವರ ಪ್ರಾಡಕ್ಟ್ಸನ್ನು, ಮತ್ತು ಅವ್ರಿಗೆ ಬಿಸ್ನೆಸ್ ಮಾಡಬೇಕು, ಮತ್ತು ಅವ್ರಿಗೆ ಪ್ರೋತ್ಸಾಹಿಸಬೇಕು ಅಂತ. ಸೊ ಹಾಗಾಗಿ ಈ ವರ್ಷದ ಸುಗ್ಗಿ ಹಬ್ಬ ಇದೇ ವಿಶೇಷ. ಬೇ ತುಂಬ ಎಂಟರ್ಪ್ರಿನರ್ಸ್ ಇದ್ದಾರೆ. ಸೊ ಅವರೆಲ್ಲರೂ ಸ್ಟಾಲ್ ಹಾಕಿದ್ದಾರೆ ಇವತ್ತು. ಅವ್ರಿಗಿನ್ನೂ ಜಾಸ್ತಿ ಆಪರ್ಚುನಿಟಿ ಸಿಗಲಿ, ಕಸ್ಟಮರ್ಸ್ ಸಿಗಲಿ ಅಂತಲೇ ನಮ್ಮದು ಈ ಸರಿದು ಉದ್ದೇಶ. ತುಂಬ ಚೆನ್ನಾಗಿತ್ತು, ತುಂಬ ಜನ ಬಂದಿದ್ದಾರೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ. ಸೊ ಬರ್ತಾನೆ ಇದ್ದಾರೆ, ಈಗ ನೋಡ್ಬೋದು ನೀವು, ಬರ್ತಾನೆ ಇದ್ದಾರೆ, ಶಾಪಿಂಗ್ ಮಾಡ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ನಂಬರ್ ತಕೊಂಡು ಹೋಗ್ತಾ ಇದ್ದಾರೆ. ಸೊ ಅದೇ ಒಂದು ಖುಷಿ, ನೋಡುವಾಗಲೇ ಖುಷಿ ಆಗುತ್ತೆ.
ನನ್ನ ಹೆಸರು ಡಾಕ್ಟರ್ ಫಕೀರೇಶ್ ಹಳ್ಳಿ ಅಂತ, ಸಹಾಯಕ ಪ್ರಾಧ್ಯಾಪಕ ಮತ್ತು ವಿಭಾಗದ ಅಧ್ಯಕ್ಷ, ಇಂಗ್ಲೀಷ್ ಅಧ್ಯಯನ ವಿಭಾಗ, ದಾವಣಗೆರೆ ವಿಶ್ವವಿದ್ಯಾಲಯ, ದಾವಣಗೆರೆ. ಈ ಸಂಸ್ಥೆಯೊಂದಿಗೆ, ಸಂವಾದ ಸಂಸ್ಥೆಯೊಂದಿಗೆ ನನ್ನದು ಐದಾರು ವರ್ಷದಿಂದ ನಂಟು. ಇಲ್ಲಿ ನಮ್ಮ ಸುಮಾರು ಜನ ವಿದ್ಯಾರ್ಥಿಗಳೆಲ್ಲ ಬಂದು ಕಲಿತು ಹೋಗಿದ್ದಾರೆ. ಸೊ ಅದ್ರ ಜೊತೆಗೆ ಹಳೆಯ ಅಲುಮ್ನಿ ಮತ್ತು ಸುಗ್ಗಿ ಸಂಭ್ರಮ ಏರ್ಪಡಿಸಿದ್ದು ಬೇರೆ ಬೇರೆ ಸಮಾಜದ ಬೇರೆ ಬೇರೆ ಸ್ತರದ ಹೆಣ್ಮಕ್ಳು, ಮುಖ್ಯವಾಗಿ ದೇವದಾಸಿ ತಾಯಂದಿರು ತಮ್ಮ ವಸ್ತುಗಳನ್ನು ತಗೊಂಡು ಬಂದು ಇಲ್ಲಿ ಮಾರಾಟ ಮಾಡೋದು ಮತ್ತು ಬೇರೆ ಬೇರೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಥರದ ಒಂದು ಸಂಭ್ರಮ ಅಟ್ಲೀಸ್ಟ್ ಅವ್ರಿಗೆ ಉತ್ತೇಜನ ಕೊಟ್ಟಂಗೆ ಆಗುತ್ತೆ, ಉದ್ಯಮಶೀಲತೆಯನ್ನು ಬೆಳೆಸುತ್ತೆ. ಯಾಕಂದರೆ ಮಾರ್ಕೆಟ್ ಅಂದರೆ ಈಗ ಎಮ್ ಎನ್ ಸಿ ಸಿ ಜೊತೆಗೆ ಕಾಂಪೀಟ್ ಮಾಡೋಷ್ಟು ಶಕ್ತಿಗಳು ಈ ಒಂದು ವರ್ಗದವ್ರಿಗೆ ಇರಲ್ಲ. ಸೊ ಹಾಗಾಗಿ ಇಂಥ ಹಬ್ಬಗಳು ಹೆಚ್ಚೆಚ್ಚು ನಡೀಲಿ ಮತ್ತು ಮಾಡಲಿ. ಇದನ್ನು ಮಾಡಿದ ಸಂವಾದ ಸಂಸ್ಥೆಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ.
ಸುಗ್ಗಿ ಹಬ್ಬದಲ್ಲಿ ನಾನು ನನ್ನ ಆರ್ಗ್ಯಾನಿಕ್ ಗಾರ್ಡನಿಂಗ್ ಅನ್ನು ಪ್ರಮೋಟ್ ಮಾಡ್ತಾ ಇದ್ದೇನೆ. ಅದರೊಟ್ಟಿಗೆ ಇದನ್ನು ಟೆರೇರಿಯಂ ಅಂತ ಹೇಳ್ತಾರೆ. ಇದೊಂದು ಬಾಟಲ್ ಒಳಗಡೆ ಬೆಳೆಯುವಂಥ ಗಿಡ. ಇದಕ್ಕೆ ಈ ಬಾಟಲೇ ಪ್ರಪಂಚ.
ಸೊ ಈ ಬಾಟಲ್ ಒಳಗಡೆನೆ ಇದಕ್ಕೆ ಬೇಕಾದಂಥ ನೀರು, ಬೇಕಾದ ಪೋಷಕಾಂಶಗಳೆಲ್ಲದೂ ಸಿಗುತ್ತೆ. ಆ್ಯಂಡ್ ಇದು ಯಾವುದೇ ಮೇಂಟೆನೆನ್ಸ್ ಇಲ್ಲದೆ ವರ್ಷಾನುಗಟ್ಟಲೆ ಬೆಳೆಯುತ್ತೆ. ಸೊ ಇದನ್ನೊಂದು ಲೈವ್ ಶೋಪೀಸ್ ಥರ ಯೂಸ್ ಮಾಡ್ಬೋದು. ಯಾರಿಗೆ ಗಾರ್ಡನಿಂಗ್ ಇಷ್ಟ ಇದೆ ಬಟ್ ಅದರ ಮೇಂಟೆನೆನ್ಸ್ ಬರಲ್ಲ, ಅವರು ಈ ಟೆರೇರಿಯಂ ತಗೊಂಡು ಅವರ ಮನೇಲಿ ಇಟ್ಕೋಬಹುದು. ಸೊ ಅದು ಈ ಬೇಸಿಕಲಿ ಈ ಕಾನ್ಸೆಪ್ಟ್ ಆ್ಯಂಡ್ ಇದನ್ನು ನಾವು ಪ್ರಮೋಟ್ ಮಾಡ್ತಿದ್ದೇವೆ.
ನಾನು ಕೊಕೊಸ್ಕೋಪ್ ಅನ್ನೋ ಒಂದು ಸಣ್ಣದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೆ ಕಾರಣ ನಾನು ಸಂವಾದದಲ್ಲಿ ಒಂದು ಕೋರ್ಸ್ ಮಾಡಿದ್ದೆ, ವೇಸ್ಟ್ ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ ಅಂತ ಹೇಳಿ. ಅಲ್ಲಿ ಆ ಕೋರ್ಸಲ್ಲಿ ನನಗೆ ಈ ಕೊ ಇದರೊಂದು ಅಂದರೆ ಅಪ್ಸೈಕ್ಲಿಂಗ್ ಕ್ಲಾಸಸ್ ಇತ್ತು. ಆ ಕ್ಲಾಸಸ್ಸಲ್ಲಿ ನನಗೆ ಈ ಒಂದು ಪ್ರಾಡಕ್ಟ್ಸಲ್ಲಿ ಜಾಸ್ತಿ ಇನ್ ಆಸಕ್ತಿ ಇರೋದರಿಂದ ನಾನು ಇದನ್ನು ಮುಂದೆ ತಗೊಳ್ಳೋಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಇದು ಏನಂದರೆ ಇಕೋ ಫ್ರೆಂಡ್ಲಿ ಪ್ರಾಡಕ್ಟು. ಇದರಿಂದ ಯಾವುದೇ ಭೂಮಿಗಾದೇ ಹಾನಿ ಇಲ್ಲ, ಮತ್ತು ಯೂಸ್ ಮಾಡುವಂಥ ಮನುಷ್ಯರಿಗೂ ಯಾವುದೇ ರೀತಿಯಾದ ಹಾನಿ ಹಾನಿ ಆಗಿಲ್ಲ. ಮತ್ತು ಇದು ಬಯೋಡೆಗ್ರೇಡೇಬಲು. ಈಗಾಗಲೇ ಎಲ್ಲನೂ ತುಂಬಾ ಸೇಲಾಗಿ ಹೋಗಿದೆ. ನಂಗೆ ತುಂಬ ಖುಷಿ ಇದೆ. ಇದನ್ನು ಮುಂದೆ ಮುಂದೆ ಒಯ್ಯೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸುಗ್ಗಿ ಅಂದರೆ ಸಾಮಾನ್ಯ ನಾವು ನಮ್ಮ ಬೆಳೆಗಳನ್ನ ಬೆಳೆದು ನಾವು ಸುಗ್ಗಿ ಮಾಡೋದು ಅಂತ ಒಂದು ಸಾಂಪ್ರದಾಯಿಕವಾಗಿ ನಾವು ಹಂಗೆ ಪರಿಗಣಿಸ್ತೀವಿ. ಬದುಕುಗೆ ಇದು ಒಂದು ರೀತಿ ನಮ್ಮ ಸ್ಟೂಡೆಂಟ್ನ ಸುಗ್ಗಿ. ವರ್ಷಕ್ಕೊಂದು ಸಲ ನಾವೆಲ್ಲರೂ ಇಲ್ಲಿ ಓದಿರೋ ಅಂಥವ್ರು, ಇಲ್ಲಿ ಕಲ್ತಿರೋ ಅಂಥವ್ರು, ಇಲ್ಲಿ ಕೆಲಸ ಮಾಡಿರೋ ಅಂಥವ್ರು, ಸ್ಟಾಫ್ಸು, ನಮ್ಮ ಎಕ್ಸ್ ಸ್ಟಾಫ್ಸು ಎಲ್ಲರೂ ಸೇರಿ ಒಂದು ಹಬ್ಬ ಮಾಡ್ತೀವಿ. ಪ್ರತಿ ವರ್ಷದಂಗೆ ಈ ವರ್ಷವೂ ಸುಗ್ಗಿ ಮಾಡಿದ್ದೀವಿ. ಈ ವರ್ಷದ ಸುಗ್ಗಿ ವಿಶೇಷ ಏನು ಅಂತಂದರೆ, ಇಲ್ಲಿಕ್ಕಿರೋ ಒಂದು ಇಪ್ಪತ್ತು ಸ್ಟಾಲು ಕೂಡ ಒಂದು ರೀತಿ ಲಂಕೇಶರ ಗುಣಮುಖ ನಾಟಕದಲ್ಲಿ ಅಲಾವಿ ಖಾನ್ ಬರ್ತಾರೆ, ಅವರು ಸಮಾಜಕ್ಕೆ ಡಾಕ್ಟ್ರು. ಆ ರೀತಿ ಡಾಕ್ಟ್ರುಗಳು ಇವತ್ತು ಒಂದಷ್ಟು ಎಂಟರ್ಪ್ರೈಸ್ ಶುರು ಮಾಡಿದ್ದಾರೆ. ಅವರು ಸಾಮಾಜಿಕವಾದ ನ್ಯಾಯದ ಬಗ್ಗೆ ಆಲೋಚನೆ ಹೊಂದಿರೋವಂಥವ್ರು, ಪರಿಸರ ನ್ಯಾಯದ ಬಗ್ಗೆ ಆಲೋಚನೆ ಹೊಂದಿರೋವಂಥವ್ರು. ಈಗ ಅವ್ರವ್ರದ್ದೇ ಒಂದಷ್ಟು ಸ್ಟಾರ್ಟಪ್ಗಳನ್ನ ಮಾಡಿದ್ದಾರೆ. ಆ ಸ್ಟಾರ್ಟಪ್ಗಳ ಪ್ರದರ್ಶನ ಮತ್ತು ಮಾರಾಟ ಮತ್ತು ಪರಸ್ಪರ ಪರಿಚಯ, ಈ ರೀತಿ ನೆಟ್ವರ್ಕ್ ಆಗುವಂಥದ್ದು ಈ ಸುಗ್ಗಿಯ ವಿಶೇಷ. ಈ ಇಪ್ಪತ್ತು ಸ್ಟಾಲಲ್ಲಿ ಮರುಬಳಕೆ ವಸ್ತುಗಳು ಸಾಕಷ್ಟಿದ್ದಾವೆ. ನಾವು ವೇಸ್ಟ್ ಅಂತ ಏನು ಬಿಸಾಕ್ತೀವಿ ಅದ್ರ ಮೂಲಕ ಪ್ರಾಡಕ್ಟ್ ತಯಾರು ಮಾಡಿರೋದಿದೆ. ಮತ್ತು ರೈತೆಯರು ತಾವೇ ಕೃಷಿ ಮಾಡಿ ಜಮೀನನ್ನ ಹದ ಮಾಡಿ ಆರ್ಗ್ಯಾನಿಕ್ಕಲ್ಲಿ ಬೆಳೆದು ಮತ್ತು ಆರ್ಗ್ಯಾನಿಕ್ಕಾಗಿ ಬೆಳೆದು ಅದನ್ನು ಪ್ರಾಡಕ್ಟ್ ಡೆವಲಪ್ ಮಾಡಿ ಅದನ್ನು ಬ್ರ್ಯಾಂಡ್ ಮಾಡಿ ಇವತ್ತು ಮಾರಾಟ ಮಾಡ್ತಾ ಇದ್ದಾರೆ. ಈ ರೀತಿ ತುಂಬ ವಿಶೇಷವಾದಂಥ ಒಂದಷ್ಟು ಸ್ಟಾಲುಗಳು ಕೂಡ ಇಲ್ಲಿ ಇವತ್ತು ಪ್ರದರ್ಶನಕ್ಕಿದೆ. ಮತ್ತು ಇವತ್ತು ಬಂದಿರೋಂಥ ಉತ್ಸಾಹ ನೋಡಿ ಸಾಕಷ್ಟು ಬೇರೆ ಬೇರೆ ಕಡೆ ಈ ರೀತಿಯ ಒಂದಷ್ಟು ಕಾರ್ಯಕ್ರಮಗಳನ್ನ ನಮ್ಮಲ್ಲೂ ಮಾಡಿ ಅಂತ ಕೇಳ್ತಿದ್ದಾರೆ. ನಮ್ಮಲ್ಲೇನು ಒಂದು ಆರು ತಿಂಗಳು ಒಂಬತ್ತು ತಿಂಗಳು ನಾವು ರೆಸಿಡೆನ್ಷಿಯಲ್ ಪ್ರೋಗ್ರಾಮ್ಸ್ ಮಾಡ್ತೀವಿ, ಅದರ ಒಂದು ರೀತಿ ಸುಗ್ಗಿ ಅಂತ ಇದನ್ನು ಹೇಳ್ಬೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.